ಕೇರಳದ ವಯನಾಡ್ನಲ್ಲಿ ಗುಡ್ಡ ಕುಸಿತ ಪ್ರಕರಣ ಏನಿದೆ, ಇದರಲ್ಲಿ 300ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂತಹ ವರದಿಯಾಗಿದೆ. ಇನ್ನು ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಕೇರಳದ ವಯನಾಡ್ಗೆ ಇತ್ತ ಬಿಬಿಎಂಪಿಯಿಂದ ನೆರವಿನ ಹಸ್ತವನ್ನ ಚಾಚಲಾಗಿದೆ. ದಿನಸಿ ಅಗತ್ಯ ವಸ್ತುಗಳನ್ನ ಕಳುಹಿಸಿಕೊಟ್ಟಿದೆ ಬಿಬಿಎಂಪಿ ವತಿಯಿಂದ. ಈಗಾಗಲೇ ಕೇರಳದ ವಯನಾಡ್ನಲ್ಲಿ ಏನು ಸಮಸ್ಯೆ ಎದುರಾಗಿದೆ, ಅಲ್ಲಿಗೆ ನೆರವಿನ ಹಸ್ತವನ್ನ ನೀಡಿರುವಂತಹದ್ದು. ದಿನಸಿ ಮತ್ತೆ ಅಗತ್ಯ ವಸ್ತುಗಳನ್ನ ಕಳುಹಿಸಿಕೊಟ್ಟಿದೆ ಬಿಬಿಎಂಪಿ. ಬಿಬಿಎಂಪಿ ನೌಕರರ ಸಹಕಾರ ಸಂಘದಿಂದ ಪೂರೈಕೆಯನ್ನ ಸಹ ಮಾಡಲಾಗಿದೆ. 2 ಗೂಡ್ಸ್ ಟ್ರಕ್ಗಳಲ್ಲಿ ಆಹಾರ ಮತ್ತೆ ದಿನಸಿ ಸಾಮಗ್ರಿಗಳನ್ನ ವಯನಾಡ್ಗೆ ರವಾನೆ ಸಹ ಮಾಡಲಾಗಿದೆ. ಅಗತ್ಯ ವಸ್ತುಗಳ ವಾಹನಕ್ಕೆ ಚಾಲನೆಯನ್ನ ಸಹ ನೀಡಿದ್ರು ಬಿಬಿಎಂಪಿಯ ಮುಖ್ಯ ಆಯುಕ್ತರಾದಂತಹ ತುಷಾರ್ ಗಿರಿನಾಥ್ ಅವರು. ಅಗತ್ಯ ವಸ್ತುಗಳ ಗಾಡಿ ಏನಿದೆ ಅದಕ್ಕೆ ಚಾಲನೆಯನ್ನ ಸಹ ನೀಡಿದ್ದಾರೆ. ಇನ್ನು ಅಗತ್ಯ ವಸ್ತುಗಳ ಜೊತೆಗೆ ತೆರಳ್ತಾ ಇರುವಂತಹದ್ದು 30 ಜನ ಪಾಲಿಕೆಯ ನೌಕರರು. ಅಗತ್ಯ ಸಾಮಗ್ರಿಗಳ ಜೊತೆ ಜೊತೆಗೆ 5 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನ ಸಹ ನೀಡಲಾಗಿದೆ. ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಈಗಾಗಲೇ ವಯನಾಡ್ನಲ್ಲಿ ಸಂಕಷ್ಟ ಎದುರಾಗಿರುವಂತಹದ್ದು, ಸಾಕಷ್ಟು ಜನ ಸಾವು ನೋವು, ಮತ್ತೆ ಅದೆಷ್ಟೋ ಮಂದಿ ಕುಟುಂಬವನ್ನೇ ಸಂಪೂರ್ಣವಾಗಿ ಕುಟುಂಬವನ್ನೇ ಕಳೆದುಕೊಂಡಿದ್ದಾರೆ. ಮತ್ತೊಂದೆಡೆ ಇನ್ನು ಸಮಸ್ಯೆಯಲ್ಲಿ ಸಿಲುಕೊಂಡಿರುವಂತಹವರ ಸಂಖ್ಯೆ ಕೂಡ ಜಾಸ್ತಿನೇ ಇರುವಂತಹದ್ದು. ಇನ್ನು ಸೂರು ನೀರು ಏನೂ ಇಲ್ಲದೆ ಪರದಾಡ್ತಾ ಇರುವಂತಹ ಜನತೆಗೆ ಮತ್ತಷ್ಟು ನೆರವನ್ನ ಸಹ ನೀಡಿರುವಂತಹದ್ದು ಬಿಬಿಎಂಪಿ ವತಿಯಿಂದ. ಈಗಾಗಲೇ ನೆರವಿನ ಹಸ್ತವನ್ನ ನೀಡಿರುವಂತಹದ್ದು. ದಿನಸಿ ಮತ್ತೆ ಅಗತ್ಯ ವಸ್ತುಗಳು ಏನೇನ್ ಬೇಕೋ ಆ ಎಲ್ಲಾ ವಸ್ತುಗಳನ್ನ ಕೂಡ ಕಳುಹಿಸಲಾಗಿರುವಂತಹದ್ದು.
ಯಾವಾಗಲೂ ಈ ತರ ಸಮಸ್ಯೆ ಬಂದಾಗಲೂ ಕೂಡ ಮತ್ತು ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಕ್ಕೂ ಕೂಡ ಅವರು ತಮ್ಮ ಕೊಡುಗೆಯನ್ನು ನೀಡ್ತಾ ಇರ್ತಾರೆ. ಬಟ್ ಈಗ ಈ ಸಂದರ್ಭ ತಮ್ಗೆ ಗೊತ್ತಿದೆ, ವಯನಾಡದಲ್ಲಿ ದುರಂತ ಆಗಿರುವುದು. ಅದಕ್ಕೆ ಅವರಲ್ಲಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಜೊತೆಗೆ ನಮ್ಮ ಸಹಾನುಭೂತಿನೂ ಇದೆ ಮತ್ತು ಅವ್ರ ಜೊತೆಗೆ ನಾವು ಯಾವುದು ದುಃಖ ಏನಿದೆ ಶೇರ್ ಮಾಡಬೇಕಾಗಿರುತ್ತದೆ. ಅವರು ಈಗ 25 ಲಕ್ಷ ಅಷ್ಟಕ್ಕೆ ಸಾಮಗ್ರಿಗಳು 3 ಟ್ರಕ್ಗಳಲ್ಲಿ ಹೋಗ್ತಾ ಇದೆ. ಅಲ್ಲಿ ಕೂಡ ಅಲ್ಲಿ ರಿಸೀವ್ ಆಗಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ಗೆ ಹೇಳಿದ್ದಾರೆ.
ಮೊಬೈಲ್ ಒಂಚೂರು ಹಿಂದೆ, ಮೊಬೈಲ್ ಇದು ಕ್ಯಾಮ್ರಾ ಸ್ವಲ್ಪ ಹಿಂದೆ.
ಅವರು ರಿಸೀವ್ ಮಾಡ್ಕೊಂಡು ಹಂಚಿಕೆ ಮಾಡ್ತಾರೆ. ನಮ್ಮ ಅಧಿಕಾರಿ ಮತ್ತು ನೌಕರ ಸಂಘದ ವತಿಯಿಂದ ಪದಾಧಿಕಾರಿಗಳು ಅಲ್ಲಿ ಹೋಗಿ ಮಾಡಿ ಹಂಚಿಕೆ ಆಗಿ ವಾಪಸ್ ಬರ್ತಾ ಇದ್ದಾರೆ. ಸೊ ಇದು ಒಂದು ಸಣ್ಣ ಕೊಡುಗೆ ಕರ್ನಾಟಕದಿಂದ ಅಲ್ಲಿಗೆ.
ಸಚಿವ್ ಸ್ವಲ್ಪ ಹಿಂದೆ.
ಇನ್ನು ಬೇರೆ ಬೇರೆ ನಮ್ಮ ಅಧಿಕಾರಿಗಳ ಸಂಬಳದಿಂದ ಈ ವಿಚಾರ ಏನಿದೆ, ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ತಿದೆ, ಅದು ಗೌರ್ಮೆಂಟ್ ಅಧಿಕಾರಿಗಳಿಗೆ ಬರುತ್ತದೆ.
ಕ್ಯಾಮ್ರಾ ಹಿಂದೆ, ಹಿಂದೆ ಬರ, ಹಿಂದೆ ಬರ.
ಎಲ್ಲ ಎಲ್ಲ ಅಧಿಕಾರಿಗಳಿಗೆ ನಾವು ಅವ್ರ ಜೊತೆ ಮಾತಾಡ್ಕೊಂಡು ಏನ್ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಳ್ತೇವೆ.
ಮೊಬೈಲ್ ಯಾರಾದ್ರೂ ಡೌನ್ ಮಾಡಿ ಸರ್.
ಬಿಬಿಎಂಪಿ ಅಧಿಕಾರಿಗಳ ಸಂಘದ ಜೊತೆಗೆ ಬೇರೆ ಬೇರೆ ಸಂಘ ಇದೆ, ಮಾತಾಡ್ಕೊಂಡು. Thank you.
ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರ ಸಹಕಾರ ಸಂಘ ವತಿಯಿಂದ ಇವತ್ತು ಏನು ವಯನಾಡಿಯಲ್ಲಿ ಗುಡ್ಡ ಕುಸಿತದಿಂದ ಸಂಕಷ್ಟದಲ್ಲಿರುವ ನಿರ್ಗತಿಕರಿಗೆ ನಾವು ಸುಮಾರು ಒಂದು 10 ಟನ್ ಆಗುವಷ್ಟು ಸಾಮಗ್ರಿಗಳನ್ನ ತಗೊಂಡು ಹೋಗ್ತಾ ಇದೀವಿ. ಅದರಲ್ಲಿ ಪ್ರಮುಖವಾಗಿ ಹಾಸಿಗೆಗಳು, ದಿಂಬು, ಸೀರೆ, ಸ್ವೆಟರ್ಸು ಮತ್ತು ರೇಷನು, ದಿನಸಿ ಪದಾರ್ಥಗಳೆಲ್ಲ ತಗೊಂಡೋಗಿ ಇವತ್ತು ಸಂಜೆ ಒಳಗೆ ವಯನಾಡಿನ ಜಿಲ್ಲಾಧಿಕಾರಿಗೆ ತಲುಪಿಸುವಂತ ಕೆಲಸ ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರ ಸಹಕಾರ ಸಂಘ ವತಿಯಿಂದ ಇವತ್ತು ಏನು ವಯನಾಡಿಯಲ್ಲಿ ಗುಡ್ಡ ಕುಸಿತದಿಂದ ಸಂಕಷ್ಟದಲ್ಲಿರುವ ನಿರ್ಗತಿಕರಿಗೆ ನಾವು ಸುಮಾರು ಒಂದು 10 ಟನ್ ಆಗುವಷ್ಟು ಸಾಮಗ್ರಿಗಳನ್ನ ತಗೊಂಡು ಹೋಗ್ತಾ ಇದೀವಿ. ಅದರಲ್ಲಿ ಪ್ರಮುಖವಾಗಿ ಹಾಸಿಗೆಗಳು, ದಿಂಬು, ಸೀರೆ, ಸ್ವೆಟರ್ಸು ಮತ್ತು ರೇಷನು, ದಿನಸಿ ಪದಾರ್ಥಗಳೆಲ್ಲ ತಗೊಂಡೋಗಿ ಇವತ್ತು ಸಂಜೆ ಒಳಗೆ ವಯನಾಡಿನ ಜಿಲ್ಲಾಧಿಕಾರಿಗೆ ತಲುಪಿಸುವಂತ ಕೆಲಸ ನಮ್ಮ ಸಂಘದ ವತಿಯಿಂದ.